ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಭಾರತೀಯ ಸಾರ್ವಜನಿಕ ವಲಯದ ಬ್ಯಾಂಕುಗಳಲ್ಲಿ ನಂಬರ್ 1 ಬ್ಯಾಂಕ್ ಆಗಿರುವಂತಹ ಮತ್ತು ತುಂಬ ದೊಡ್ಡ ಬ್ಯಾಂಕ್ ಆಗಿರುವಂತಹ ಭಾರತೀಯ statebank ಅಂದರೆ SBI ಬ್ಯಾಂಕಿನ ಖಾತೆದಾರರಿಗೆ ಒಂದು ಭರ್ಜರಿಯಾದಂತಹ ಸಿಹಿ ಸುದ್ದಿಯೊಂದನ್ನು SBI bank ನೀಡಿದೆ. ಅದು ಏನು ಸಿಹಿ ಸುದ್ದಿಯನ್ನು ನೀಡಿದೆ, ಅದರಿಂದ ಈ SBI ಬ್ಯಾಂಕಿನಲ್ಲಿ ಅಕೌಂಟ್ ಇದ್ದಂಥವ್ರಿಗೆ ಏನೆಲ್ಲ ಪ್ರಯೋಜನಗಳಾಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಈ SBI ಬ್ಯಾಂಕ್ನಲ್ಲಿ ಅಕೌಂಟ್ ಮಾಡಿಸೋದಕ್ಕೆ ತುಂಬಾ ವಿಧಗಳಿದ್ದಾವೆ. ಅದರಲ್ಲಿ ಈ ಸೇವಿಂಗ್ಸ್ ಬ್ಯಾಂಕ್ ಅಂತ ನಾವೇನು ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್ ಅಂತ ಏನು ಮಾಡ್ತೀವಿ, ಆ ಒಂದು ಖಾತೆಗಳ ಮೇಲೆ ಕೆಲವೊಂದಷ್ಟು ನಿಯಮಗಳನ್ನು ಜಾರಿಗೆ ತಂದಿದೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ, ನೀವು SBI bank ಒಂದೇ ಅಲ್ಲ, ಬೇರೆ ಯಾವುದೇ ಬ್ಯಾಂಕ್ನಲ್ಲಿ ಅಕೌಂಟನ್ನು ಮಾಡಿಸಿದ್ರೂ ಕೂಡ ನಿಮಗೆ ಮಿನಿಮಮ್ ಬ್ಯಾಲೆನ್ಸ್ ಅಂತ ನೀವು ಇಡಲೇಬೇಕಾಗುತ್ತೆ. ಅಂದರೆ ನಗರ ಪ್ರದೇಶಗಳಿಗೆ ಮತ್ತು ಗ್ರಾಮೀಣ ಪ್ರದೇಶಗಳಿಗೆ ಈ ಥರ ಒಂದೊಂದು ಪ್ರದೇಶಗಳಿಗೆ ಒಂದೊಂದು ರೀತಿಯಾದಂತಹ ನಿಯಮವನ್ನು ಇವರು ಹಾಕಿರ್ತಾರೆ. ಅದರಲ್ಲಿ ಗ್ರಾಮೀಣ ಪ್ರದೇಶದವರಿಗೆ 1,000 ಮತ್ತು ಅರ್ಬನ್ ನಗರ ಪ್ರದೇಶಗಳಿಗೆ 5,000, 3,000 ಈ ಥರ ನೀವು ಮಿನಿಮಮ್ ಬ್ಯಾಲೆನ್ಸನ್ನು ಪ್ರತಿ ತಿಂಗಳು ನಿಮ್ಮ ಅಕೌಂಟ್ನಲ್ಲಿ ಇಟ್ಟಿರಲೇಬೇಕು. ಅದು ಇಟ್ಟಿರಲಿಲ್ಲ ಅಂದರೆ ನಿಮಗೆ ಒಂದಷ್ಟು ದಂಡವನ್ನು ಹಾಕ್ತಾರೆ, ಅಂದರೆ ಒಂದಷ್ಟು ಚಾರ್ಜಸನ್ನು ಹಾಕ್ತಾರೆ. ಅಂದರೆ ಯಾವ ಯಾವ ಥರದ ಈ ಬ್ಯಾಂಕಿನ ಅಕೌಂಟುಗಳಿಗೆ, ಯಾವ ವಿಧದ ಬ್ಯಾಂಕಿನ ಅಕೌಂಟ್ಗಳಿಗೆ ಈ ಥರದ ಚಾರ್ಜಸ್ಗಳು ಇರ್ತಾ ಇತ್ತು. ಈಗ ಅದರ ಮೇಲೆ ಏನೋ ಒಂದು ಹೊಸ ನಿಯಮವನ್ನು ತಂದಿದ್ದಾರೆ. ಸೊ ಅದರಲ್ಲಿ ಏನೆಲ್ಲ ಬದಲಾವಣೆಯನ್ನು ಮಾಡಿದ್ದಾರೆ, ಆ ಬದಲಾವಣೆಗಳಿಂದ ಈ ಬ್ಯಾಂಕಿನ ಗ್ರಾಹಕರಿಗೆ ಏನೆಲ್ಲ ಉಪಯೋಗ ಆಗುತ್ತೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಇಲ್ಲಿ ಬದಲಾವಣೆಗಳು ಯಾವ ಯಾವ ವಿಧದ ಬ್ಯಾಂಕಿನ ಖಾತೆಗಳಲ್ಲಿ ಆಗಿದೆ ಅಂತ ನೋಡೋದಾದರೆ, SBI insta plus ಉಳಿತಾಯ ಬ್ಯಾಂಕ್ ಖಾತೆ ಮತ್ತು ಮೂಲ ಉಳಿತಾಯ ಬ್ಯಾಂಕ್ ಠೇವಣಿ ಖಾತೆ, SBI ಉಳಿತಾಯ ಬ್ಯಾಂಕ್ ಖಾತೆ ಮತ್ತು ಮೂಲ ಉಳಿತಾಯ ಬ್ಯಾಂಕ್ ಠೇವಣಿ ಸಣ್ಣ ಖಾತೆ ಮತ್ತು ಉಳಿತಾಯ ಪ್ಲಸ್ ಖಾತೆ ಮತ್ತು ಮೋಟಾರ್ ಅಪಘಾತ ಕ್ಲೈಮ್ ಖಾತೆ ಮತ್ತು ಅಪ್ರಾಪ್ತ ವಯಸ್ಕರಿಗೋಸ್ಕರ ಉಳಿತಾಯ ಖಾತೆ, ಈ ಥರದ ಒಂದು ವಿಧದ ಬ್ಯಾಂಕಿನ ನಿಯಮಗಳಲ್ಲಿ ಕೆಲವೊಂದಷ್ಟು ಬದಲಾವಣೆಗಳಾಗಿದೆ. ಅದು ಏನು ಅಂತ ನೋಡೋದಾದರೆ, ನೀವು ಇಷ್ಟು ದಿನ ಈ ನಿಮ್ಮ ಅಕೌಂಟ್ನಲ್ಲಿ ಮಿನಿಮಮ್ ಬ್ಯಾಲೆನ್ಸನ್ನು ಮೇಂಟೈನ್ ಮಾಡಲಿಲ್ಲ ಅಂದರೆ ಏನು ಈ ಒಂದು ಬ್ಯಾಂಕು ನಿಮಗೆ ಒಂದು ದಂಡ ಚಾರ್ಜಸನ್ನು ಹಾಕ್ತಾಯಿತ್ತು ಅಂದರೆ ಅದನ್ನು ನೀವು ಸಪ್ರೇಟಾಗಿ ಹೋಗಿ ಕಟ್ಟೋ ಅವಶ್ಯಕತೆ ಇರ್ತಿರಲಿಲ್ಲ. ನಿಮ್ಮ ಬ್ಯಾಂಕ್ನಲ್ಲಿ ನೀವು ಅಮೌಂಟನ್ನು ಹಾಕಿದಾಗ ಅದರಲ್ಲೇ ಅದನ್ನು ಡಿಡಕ್ಟ್ ಮಾಡ್ಕೋತಾಯಿದ್ರು, ಕಟ್ ಮಾಡ್ಕೊತಾಯಿದ್ರು. ಆದರೆ ಈ SBI bank ಪ್ರಪ್ರಥಮ ಬಾರಿಗೆ ಈ ಒಂದು ನಿಯಮವನ್ನು ಜಾರಿಗೆ ತಂದಿದೆ. ಸ್ನೇಹಿತರೆ, ಮೊದಲು ಈ ಮಿನಿಮಮ್ ಬ್ಯಾಲೆನ್ಸು ತುಂಬ ಕಡಿಮೆ ಪ್ರಮಾಣದಲ್ಲಿ ಇರ್ತಾಯಿತ್ತು. ಅಕಸ್ಮಾತ್ ಯಾವುದಾದ್ರೂ ಕೆಲವೊಂದು ತಿಂಗಳಲ್ಲಿ ಕೆಲವು ದಿನಗಳು ಅಕೌಂಟು ಝೀರೋ ಆಗಿದ್ರೂ ಕೂಡ ಅದಕ್ಕೆ ಯಾವುದೇ ರೀತಿ ಚಾರ್ಜಸನ್ನು ಹಾಕ್ತಾ ಇರಲಿಲ್ಲ. ಆದರೆ ಕೆಲವೊಂದಷ್ಟು ವರ್ಷಗಳಿಂದ ಈ ಪ್ರತಿಯೊಂದು ಬ್ಯಾಂಕುಗಳು ಕೂಡ ಈ ಒಂದು ಚಾರ್ಜಸನ್ನು ಹಾಕ್ತಾಯಿದ್ರು. ಈ ಸಾರ್ವಜನಿಕ ವಲಯದ ಬ್ಯಾಂಕುಗಳು ಕಡಿಮೆ ಪ್ರಮಾಣದಲ್ಲಿ ದಂಡವನ್ನು ಹಾಕಿದರೆ, ಈ ಖಾಸಗಿ ವಲಯದ ಕೆಲವೊಂದಷ್ಟು ಬ್ಯಾಂಕುಗಳು ತುಂಬ ಭಾರಿ ಪ್ರಮಾಣದ ದಂಡವನ್ನು ಹಾಕ್ತಾಯಿದ್ರು. ಆದರೆ ಈ ಚಾರ್ಜಸನ್ನು ಹಾಕೋದ್ರಿಂದಾಗಿ ಈ ಸಣ್ಣ ಪುಟ್ಟ ಅಮೌಂಟನ್ನು ಖಾತೆಯಲ್ಲಿ ಇಟ್ಕೊಳ್ಳೋವಂಥವ್ರಿಗೆ ಮತ್ತು ಈ ಒಂದು ಕೆಲಸದ ಪೇಮೆಂಟ್ಗಳನ್ನು ತಗೊಳ್ಳೋವಂಥವ್ರಿಗೆ ತುಂಬ ಸಮಸ್ಯೆ ಆಗ್ತಿತ್ತು. ಏಕೆಂದರೆ ನಿಮಗೆ ಪೇಮೆಂಟ್ ಬಂತು ಅಂದರೆ ನೀವು ಅಷ್ಟು ಹಣವನ್ನು ಡ್ರಾ ಮಾಡ್ಕೊಂಡ್ಬಿಡ್ತಾಯಿದ್ರಿ, ಮಿನಿಮಮ್ ಬ್ಯಾಲೆನ್ಸನ್ನು ಇಡ್ತಾ ಇರಲಿಲ್ಲ. ಆವಾಗ ಬ್ಯಾಂಕ್ ಏನು ಮಾಡೋದು, ಕೆಲವೊಂದಷ್ಟು ಚಾರ್ಜಸ್ಗಳನ್ನ ಹಾಕ್ತಾಯಿತ್ತು. ಹಾಗಾಗಿ ಅದರಿಂದ ನೆಕ್ಸ್ಟು ಇನ್ನೊಂದು ಸಲ ನಿಮಗೆ ಅದು ಪೇಮೆಂಟ್ ಬಂತಂದಾಗ ಈ ಒಂದು ಚಾರ್ಜಸ್ ಅದರಲ್ಲಿ ಕಟ್ಟಾಗಿ ಹೋಗ್ತಾಯಿತ್ತು. ಆವಾಗ ನಿಮ್ಮ ಹಣ ಕಡಿಮೆ ತೋರಿಸ್ತಾಯಿತ್ತು. ಈ ಒಂದು ಸಮಸ್ಯೆಗಳು ತುಂಬಾ ಜಾಸ್ತಿ ಆಗ್ತಾಯಿತ್ತು. ಹಾಗಾಗಿ ಈ ಒಂದು ಸಮಸ್ಯೆಯಿಂದ ಜನಗಳಿಗೆ ಮುಕ್ತಿಯನ್ನು ಕೊಡಬೇಕು, ತನ್ನ ಖಾತೆದಾರರಿಗೆ ಒಂದು ಸಂತೋಷದ ಸುದ್ದಿಯನ್ನು ಕೊಡಬೇಕು ಅಂತ ಹೇಳಿ ಈ ಒಂದು SBI bank ಏನು ಮಾಡಿದೆ ಅಂದರೆ, ಯಾವುದೇ ತಿಂಗಳಲ್ಲೂ ಕೂಡ ನೀವು ಮಿನಿಮಮ್ ಬ್ಯಾಲೆನ್ಸನ್ನು ಇಡಲಿಲ್ಲ, ನಿಮ್ಮ ಅಕೌಂಟು ಫುಲ್ಲು ಝೀರೋ ಆಗಿತ್ತು ಅಂದ್ರೂ ಕೂಡ ನಿಮಗೆ ಯಾವುದೇ ರೀತಿಯ ಚಾರ್ಜಸನ್ನು ಕೂಡ ಹಾಕೋದಿಲ್ಲ, ₹1 ಚಾರ್ಜಸ್ ಕೂಡ ಹಾಕೋದಿಲ್ಲ. ನಿಮ್ಮ ಈ ಒಂದು ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್ಸ್ ಏನು ಹೇಳಿದೆ ನಾನು, ಆ ಅಕೌಂಟ್ಗಳಲ್ಲಿ ₹1 ದುಡ್ಡು ಇರಲಿಲ್ಲ ಅಂದ್ರೂ ಕೂಡ ನಿಮಗೆ ಯಾವುದೇ ರೀತಿಯ ಚಾರ್ಜಸ್ಸು ಅಪ್ಲೈ ಆಗೋದಿಲ್ಲ. ಹಾಗಂತ ನಾವು ಇನ್ಮೇಲೆ ದುಡ್ಡನ್ನು ಮಿನಿಮಮ್ ಬ್ಯಾಲೆನ್ಸನ್ನು ಇಡಲೇಬಾರ್ದ ಅಂತ ಕೇಳಬೇಡಿ. ನೀವು ಮಿನಿಮಮ್ ಬ್ಯಾಲೆನ್ಸನ್ನು ಇಟ್ಕೊಳ್ಳೋದು ಒಳ್ಳೆಯದು. ಆದರೆ ನಿಮ್ಮಿಂದ ಮಿನಿಮಮ್ ಬ್ಯಾಲೆನ್ಸನ್ನು ಇಡೋದಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ಬ್ಯಾಂಕು ನಿಮಗೆ ಯಾವುದೇ ರೀತಿ ದಂಡವನ್ನು ವಿಧಿಸೋದಿಲ್ಲ. ಆ ಒಂದು ನಿಯಮವನ್ನು ತೆಗೆದುಹಾಕಿದ್ದೀವಿ. ಇದು ಒಂದು ತನ್ನ ಎಲ್ಲ ಗ್ರಾಹಕರಿಗೆ ತುಂಬಾ ಸಿಹಿ ಸುದ್ದಿ ಅಂತ ಹೇಳಿದೆ. ಹಾಗಾಗಿ ಈ SBI ಬ್ಯಾಂಕ್ನಲ್ಲಿ ಅಕೌಂಟ್ ಇರೋವಂಥವ್ರು ಯಾವುದೇ ತಿಂಗಳಲ್ಲಿ ಮಿನಿಮಮ್ ಬ್ಯಾಲೆನ್ಸನ್ನು ಮೇಂಟೈನ್ ಮಾಡೋಕ್ಕೆ ಸಾಧ್ಯವಾಗಲಿಲ್ಲ ಅಂದರೆ ಯಾವುದೇ ರೀತಿಯ ಆತಂಕ ಪಡುವಂತಹ ಅವಶ್ಯಕತೆ ಇಲ್ಲ, ನಿಮಗೆ ಯಾವುದೇ ರೀತಿಯ ದಂಡ ವಿಧಿಸೋದಿಲ್ಲ. ಈ ಒಂದು ನಿಯಮ ಯಾವಾಗಿಂದ ಜಾರಿಗೆ ಮಾಡಿದ್ದಾರೆ ಅಂತ ನೋಡೋದಾದರೆ 11 ಮಾರ್ಚ್ 2020ರಿಂದನೇ ಈ ಒಂದು ನಿಯಮವನ್ನು ಮಾಡಿದ್ದಾರೆ. ಅವತ್ತಿಂದನೂ ಕೂಡ ನೀವು ಮಿನಿಮಮ್ ಬ್ಯಾಲೆನ್ಸನ್ನು ಮೇಂಟೈನ್ ಮಾಡಿಲ್ಲ ಅಂದರೆ ನಿಮಗೆ ಚಾರ್ಜಸನ್ನು ಹಾಕ್ತಾಯಿಲ್ಲ. ಇದು ಕೆಲವೊಂದಷ್ಟು ಜನಗಳಿಗೆ ಗೊತ್ತಿಲ್ಲ, ಆದರೆ ಕೆಲವ್ರಿಗೆ ಮಾತ್ರ ಗೊತ್ತಿರುತ್ತೆ. ಗೊತ್ತಿಲ್ಲದೆ ಇರೋರು ಖಂಡಿತ ತಿಳ್ಕೊಳ್ಳಿ. ನಿಮಗೆ SBI ಬ್ಯಾಂಕ್ನಲ್ಲಿ ಅಕೌಂಟು ಇದ್ದು ಕೂಡ ನಿಮಗೆ ಬ್ಯಾಂಕು ದಂಡವನ್ನು ವಿಧಿಸುತ್ತೆ ಅಂತ ನೀವು ಅಂದ್ಕೊಂಡಿದ್ರೆ ಖಂಡಿತ ನಿಮಗೆ ಆ ಒಂದು ಚಾರ್ಜಸನ್ನು ಹಾಕೋದಿಲ್ಲ. ಹಾಗಾಗಿ ನೀವು ಆರಾಮವಾಗಿ ಈ ಒಂದು ಬ್ಯಾಂಕಿನಲ್ಲಿ ಖಾತೆಯನ್ನು ಮೇಂಟೈನ್ ಮಾಡ್ಬೋದು. ಸ್ನೇಹಿತರೆ, ಇದಿಷ್ಟು SBI ಬ್ಯಾಂಕಿಗೆ ಸಂಬಂಧಪಟ್ಟಂಥ ಒಂದು ಮಾಹಿತಿಯಾಗಿತ್ತು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಕೂಡ ಎಲ್ಲರೂ ತಪ್ಪದೆ ಈ ವಿಡಿಯೋನ ನೋಡ್ತಾ ಇರಿ. ಹಾಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ, ಯಾಕೆಂದರೆ ಇದರಿಂದ ತುಂಬಾ ಅನುಕೂಲ ಆಗುತ್ತೆ. ಈ ಇನ್ಫಾರ್ಮೇಷನು ತುಂಬ ಜನಕ್ಕೆ ಉಪಯೋಗ ಆಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಎಲ್ರಿಗೂ ಕೂಡ ಧನ್ಯವಾದಗಳು.